ನಾವು ಈ ಥರ ಮಕ್ಕಳಿಗೆ ಸ್ಪರ್ಧೆ ಮಾಡ್ತಾ ಇದ್ವಿ. ಸಾವಿರಾರು ಮಕ್ಕಳಿಗೆ ಊಟ ಕೊಟ್ಟಾಗ ವರ್ಷಕ್ಕೊಂದು ಶಾಲಾ ಮಕ್ಕಳಿಗೆ ಸ್ಪರ್ಧೆ ಮಾಡೋಣ, ನಾವು ಯಾವ ಶಾಲೆ ಮಕ್ಕಳಿಗೆ ಊಟ ಕೊಡ್ತೀವೋ ಅವ್ರಿಗೆ ಸ್ಪರ್ಧೆ ಮಾಡಿದಾಗ ಈ ಥರ ಬೇರೆ ಬೇರೆ ವಿಷಯಗಳು, ಪರಿಸರ ರಕ್ಷಣೆ ಅಂತ ಒಂದು ವಿಷಯದಲ್ಲಿ ಒಬ್ಬ ಹುಡುಗಿ ಬರೆದಿದ್ಲು. ಎಲ್ಲ ಅಡುಗೆ ಮನೆಗಳು ಎಲ್ ಪಿ ಜಿ ಮೇಲೆ ಇದಾವಲ್ಲ, ಪೆಟ್ರೋಲಿಯಂ ಇಂಧನ ಕಡಿಮೆ ಮಾಡಬೇಕು ಅಂತ ಹೇಳ್ತೀರಾ, ಆದರೆ ಎಲ್ಲರೂ ಎಲ್ ಪಿ ಜಿಯಲ್ಲೇ ಅಡುಗೆ ಮಾಡ್ತೀವಿ, ಎಲ್ಲರೂ ಎಲ್ ಪಿ ಜಿ ಇದು ಗ್ಯಾಸ್ ಗ್ಯಾಸ್ ಅಲ್ಲ, ಗ್ಯಾಸನ್ನು ಅದೇ ಸಿ ಎನ್ ಜಿ ಇರ್ಬೋದು, ಅವಾಗಿನ್ನೂ ಡೀಸೆಲ್ ಪೆಟ್ರೋಲಲ್ಲೇ ಎಲ್ಲರೂ ಓಡಾಟ ಮಾಡ್ತೀವಿ. ಆಹಾರ ವಿಹಾರ ಎರಡದಕ್ಕೂ ನಾವು ಪೆಟ್ರೋಲಿಯಂ ಇಂಧನ ಬಳಸ್ತೀವಿ, ಯಾಕೆ ಪರ್ಯಾಯ ಬಳಸ್ತಾ ಇಲ್ಲ, ಇದನ್ನು ತರಬೇಕು ಅಂತ ಬರೆದಿದ್ಲು. ಅವಾಗ ನಾನು ಯೋಚನೆ ಮಾಡಿದೆ, ನಾವು ಬರೀ ಪಾಕಶಾಲೆ ಅಲ್ಲ, ಪಾಕಶಾಲೆ ಅಂದ್ರೆ ಏನು? ಅಡುಗೆ ಮನೆ. ನಾವು ಬರೀ ಒಂದು ಅಡುಗೆ ಮನೆ ಅಲ್ಲ, ಅದಮ್ಯ ಚೇತನದ ಅಡುಗೆ ಮನೆ ಅದು ಪಾಠಶಾಲೆಗೆ ಹೋಗುವಂತಹ ಅಡುಗೆ ಮನೆ. ಹೀಗಾಗಿ ಪಾಠಶಾಲೆಗೆ ಊಟ ಪೂರೈಸುವ ಪಾಕಶಾಲೆ. ಹೀಗಾಗಿ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಅದೇ ಮಾಡ್ತಾ ಇದ್ದೀವಿ. ನಾವು ದಿನಕ್ಕೆ ಐವತ್ತು ಸಿಲಿಂಡರ್ ತೊಗೊಂಡು ಬರ್ತಿದ್ವಿ, ಅಡುಗೆ ಮಾಡ್ತಾ ಇದ್ವಿ. ನಾವು ಪರ್ಯಾಯವನ್ನು ಹುಡುಕಿದ್ವಿ. ಎರಡು ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೆ ದಿನಕ್ಕೆ ಐವತ್ತು ಸಿಲಿಂಡರ್ ತರುವಂಥ ಅಡುಗೆ ಮನೆಯಲ್ಲಿ ಇವತ್ತು ಒಂದೂ ಸಿಲಿಂಡರ್ ತಂದಿಲ್ಲ. ನಾನು ಭಾಳ ಧೈರ್ಯದಿಂದ ಹೇಳ್ಬೋದು, ಯಾಕಂದರೆ ಯಾರು ಚಾಲೆಂಜ್ ಮಾಡ್ಬೋದು ನೀವು ನಮಗೆ ಕೋರ್ಟ್ ಗಿರ್ಟಲ್ಲಿ ಚಾಲೆಂಜ್ ಮಾಡಲಿಕ್ಕೂ ನಾವು ತಯಾರಿದ್ದೀವಿ. ಯಾಕಂದರೆ ಎಲ್ ಪಿ ಜಿ ಅಂತೂ ಹಾಗೆ ಬ್ಲ್ಯಾಕ್ ಮಾರ್ಕೆಟಲ್ಲಿ ಸಿಗಲ್ಲ, ಸೊ ನಾನು ರಿಜಿಸ್ಟರ್ ಮಾಡಿ ತರಬೇಕಾಗತ್ತೆ. ಸೊ ಎರಡು ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೆ ಸುಮಾರು ನಾವು ಒಂದು ಐವತ್ತು ಕೋಟಿ ಅಡುಗೆ ಆಗಿರ್ಬೋದು. ಈ ಒಂದು ಎಕರೆ ಒಟ್ಟಾಗಿರೋದೇ ಎಪ್ಪತ್ತೈದು ಕೋಟಿ ಅಡುಗೆ ಆಗಿದೆ ನಮ್ದು ಇಲ್ಲಿ ತನಕ. ಸೊ ಇದು ಸಾಧ್ಯ ಇದೆ.